ಹೊಸ ವರ್ಷದಿಂದ ಎಲ್ಲ ಕೆಲಸನ ಶುರು ಮಾಡ್ತೀನಿ ಅನ್ನೋರು ಈ ವಿಡಿಯೋನ ನೋಡಿ. ಹೊಸ ವರ್ಷದಿಂದ ಎಣ್ಣೆ ಬಿಡ್ತೀನಿ, ಹೊಸ ವರ್ಷದಿಂದ ಜಿಮ್ ಸ್ಟಾರ್ಟ್ ಮಾಡ್ತೀನಿ, ಹೊಸ ವರ್ಷದಿಂದ ಬೇಗ ಎದ್ದೇಳ್ತೀನಿ, ಬುಕ್ಸ್ ಓದ್ತೀನಿ, ಕೆಲಸ ಮಾಡ್ತೀನಿ, ಆ ಆಕ್ಟಿವಿಟೀಸ್ ಕಲಿತೀನಿ, ಈ ಹ್ಯಾಬಿಟ್ಸ್ ನ ಕಲಿತೀನಿ, ಡಯಟ್ ಮಾಡ್ತೀನಿ, ಮತ್ತೆ ಹೊಸ ವರ್ಷದಿಂದ ಬಿಸ್ನೆಸ್ ಶುರು ಮಾಡ್ತೀನಿ, ಹೊಸ ವರ್ಷದಿಂದ ಕೆಲ್ಸಕ್ಕೆ ಸೇರ್ತೀನಿ ಅನ್ನೋರ್ಗೆಲ್ಲ ಒಂದು ಪರ್ಫೆಕ್ಟ್ ಮೆಸೇಜ್ ಇರುವಂತಹ ಒಂದು ಶಾರ್ಟ್ ಸ್ಟೋರಿ ಇದೆ. ವಿಡಿಯೋನ ಫುಲ್ ನೋಡಿ. ಒಂದೂರಲ್ಲಿ ಒಬ್ಬ ಒಳ್ಳೆ ಮನ್ಸಿನ ರಾಜ ಇರ್ತಾನೆ. ಆ ರಾಜಂಗೆ ಯಾವಾಗ್ಲೂ ಒಂದು ಆಸೆ ಇರುತ್ತೆ, ನನ್ನ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿರ್ಬೇಕು, ನನ್ನ ಸ್ನೇಹಿತರೆಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಅವ್ನು ಎಲ್ಲರನ್ನೂ ಕರೆಸಿ ಏನಾದ್ರೂ ಒಂದು ಸಹಾಯ ಮಾಡಿ ಅವ್ರ ಲೈಫ್ನ ಸೆಟ್ಲ್ ಮಾಡ್ತಾ ಇರ್ತಾನೆ. ಆದ್ರೆ ಅವ್ರ ಗುಂಪಲ್ಲಿ ಒಬ್ಬ ಸೋಮಾರಿ ಇರ್ತಾನೆ. ಆ ಸೋಮಾರಿ ಯಾವಾಗ ನೋಡಿದ್ರು ನಾನು ನಾಳೆ ಕೆಲಸ ಮಾಡ್ತೀನಿ, ನಾಡಿದ್ ಕೆಲಸ ಮಾಡ್ತೀನಿ, ನಾಳೆ ನೋಡೋಣ, ಟೈಮ್ ಬಂದಾಗ ನೋಡೋಣ, ಮುಂದಿನ ಯಾವತ್ತಾದ್ರೂ ಮಾಡೋಣ ಬಿಡು, ಈ ತರಾನೇ ಎಲ್ಲ ಕೆಲಸನೂ ಮುಂದಕ್ಕೆ ಹಾಕ್ತಾ ಹೋಗ್ತಿರ್ತಾನೆ. ಅವತ್ತೊಂದ್ ದಿವಸ ರಾಜ ಆ ಸೋಮಾರಿನ ಕರೆದು ಅವನ ಜೀವನನು ಏನಾದ್ರು ಮಾಡಿ ಸೆಟಲ್ ಮಾಡ್ಬೇಕಲ್ಲ, ಅವನಿಗೂ ಒಂದ್ ಏನಾದ್ರು ಒಂದು ಒಳ್ಳೇದ್ ಮಾಡೋಣ ಅಂತ ಹೇಳಿ ಆ ಸೋಮಾರಿನ ಕರೆದು ಒಂದು ಚಿನ್ನದ ರಾಶಿನ ತೋರಿಸ್ತಾನೆ. ನೋಡು, ಈ ಚಿನ್ನದ ರಾಶಿಲಿ ಸಂಜೆ ಸೂರ್ಯ ಮುಳುಗೋದ್ರೊಳಗಡೆ ನೀನ್ ಎಷ್ಟು ಬೇಕಾದ್ರೂ ತಗೊಂಡು ಹೋಗ್ಬೋದು. ಸೂರ್ಯ ಮುಳುಗೋದ್ರೊಳಗಡೆ, ಕತ್ಲಾಗೋದ್ರೊಳಗಡೆ ನೀನು ಎಷ್ಟು ಬೇಕಾದ್ರೂ ಇಲ್ಲಿ ಚಿನ್ನನ ತಗೊಂಡು ಹೋಗ್ಬೋದು ಅಂತ ಹೇಳ್ತಾನೆ. ಆದ್ರೆ ಒಂದು ಕಂಡೀಷನ್ ನ ಹಾಕ್ತಾನೆ. ಸೂರ್ಯ ಮುಳುಗಿದ್ಮೇಲೆ, ಕತ್ಲಾದ್ಮೇಲೆ ನೀನು ಯಾವುದೇ ಕಾರಣಕ್ಕೂ ಏನನ್ನು ಮುಟ್ಟೋ ಹಾಗಿಲ್ಲ, ಒಂದು ಹಿಡಿ ಚಿನ್ನ ಕೂಡ ನೀನು ತಗೊಂಡು ಹೋಗೋ ಹಾಗಿಲ್ಲ ಅಂತೇಳಿ ಆ ಸೋಮಾರಿಗೆ ಒಂದು ಅವಕಾಶನ ಕೊಡ್ತಾನೆ. ಸೊ ಈಗ ಆ ಸೋಮಾರಿ ತುಂಬಾ ಖುಷಿ ಪಟ್ಬಿಡ್ತಾನೆ. ಅಯ್ಯೋ ಹೌದಾ, ಇಷ್ಟೊಂದು ಚಿನ್ನನ ನಾನು ಎಷ್ಟು ಬೇಕಾದ್ರೂ ತಗೊಂಡು ಹೋಗ್ಬೋದಾ, ಹಾಗಾದ್ರೆ ಸರಿ ಅಂತ ಹೇಳಿ ಅವನು ಫಸ್ಟ್ ಮನೆಗೆ ಓಡೋಗ್ತಾನೆ. ಮನೆಗೆ ಓಡೋಗಿ ಅವ್ನ ಹೆಂಡತಿಗೆ ಹೇಳ್ತಾನೆ, ನೋಡು ರಾಜ ಕರ್ಸಿ ನನ್ನ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ, ಅವ್ರ ಅರಮನೆಯಲ್ಲಿ ಒಂದು ಚಿನ್ನದ ರಾಶಿನೇ ಹಾಕಿದ್ದಾರೆ, ನಾನು ಎಷ್ಟು ಬೇಕಾದ್ರೂ ತಗೊಂಡ್ಬರ್ಬೋದಂತೆ, ಆದ್ರೆ ಸೂರ್ಯ ಮುಳುಗೋದ್ರೊಳಗಡೆ ತಗೊಂಡ್ಬರ್ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಸೊ ಆಗ ಹೆಂಡತಿಗೆ ಹೇಳ್ತಾಳೆ, ಹಾಗಾದ್ರೆ ಏನಕ್ರಿ ನೀವು ವಾಪಸ್ ಬಂದಿದ್ದೀರಾ, ಹೋಗಿ ಬೇಗ ತಗೊಂಬನ್ನಿ, ಹೋಗಿ ಮತ್ತೇನಕ್ ಬಂದ್ರಿ ಅಂದಾಗ, ಹೋಗ್ಬೋದು, ಆದ್ರೆ ನಾನು ಊಟ ಮಾಡಿಲ್ವಲ್ಲ, ನಂಗೆ ಹೊಟ್ಟೆ ಹಸಿತಾ ಇದೆ, ಸೊ ನಾನು ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಸೊ ಅದಕ್ಕೆ ಹೆಂಡತಿ ಸರಿ ಆಯ್ತು ಅಂತ ಹೇಳಿ ಅಡ್ಗೆ ಎಲ್ಲ ಮಾಡಿ ಒಂದಿಷ್ಟು ಸಮಯ ತಗೊಂಡು ಅಡ್ಗೆ ಮಾಡ್ತಾಳೆ. ಅಡ್ಗೆ ಮಾಡಿ ಅವ್ನಿಗೆ ಊಟ ಮಾಡಿಸ್ತಾಳೆ. ಸೊ ಊಟ ಮಾಡಿದ್ಮೇಲೆ ಹೇಳ್ತಾಳೆ ಹೆಂಡತಿ, ಆಯ್ತು ರೀ ನೀವು ಊಟ ಮಾಡಿದ್ವಲ್ಲ, ಈಗಾದ್ರೂ ಬೇಗ ಹೋಗಿ ನೀವು ಚಿನ್ನನ ತಗೊಂಬನ್ನಿ ಹೋಗಿ ಅಂದಾಗ, ಹೋಗ್ಬೋದು, ಆದ್ರೆ ನಾನು ಹೊಟ್ಟೆ ತುಂಬಾ ಊಟ ಮಾಡಿದ್ದೀನಲ್ವಾ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗ್ತೀನಿ ಅಂತ ಹೇಳ್ತಾನೆ. ಸೊ ಹೆಂಡತಿ ಅದಕ್ಕೂ ಒಪ್ಕೊಂತಾಳೆ, ಸರಿ ಆಯ್ತು ರೆಸ್ಟ್ ಮಾಡಿನೇ ಹೋಗಿ ಅಂತ ಹೇಳ್ತಾಳೆ. ಸೊ ಆಗ ಒಂದ್ ಸ್ವಲ್ಪ ಹೊತ್ತು ಮಲಗ್ತಾನೆ. ಹೀಗೆ ಒಂದಿಷ್ಟು ಸಮಯ ಕಳೆಯುತ್ತೆ. ಅದಾದ್ಮೇಲೆ ಮತ್ತೆ ಹೆಂಡತಿ ಒತ್ತಾಯ ಮಾಡಿ, ರೀ ಊಟ ಮಾಡಿದ್ದು ಆಯ್ತು, ಮಲಗಿದ್ದು ಆಯ್ತು, ಈಗ್ಲಾದ್ರೂ ಹೋಗಿ ಚಿನ್ನ ತಗೊಂಬನ್ನಿ ಹೋಗಿರಿ ಅಂತ ಬಲವಂತ ಮಾಡಿ ಕಳಿಸ್ತಾಳೆ. ಸೊ ಹೀಗೆ ದಾರಿಲಿ ಹೋಗ್ತಾ ಹೋಗ್ತಾ ಮಧ್ಯಾಹ್ನದ ಸಮಯ, ಬಿಸಿಲು ಜಾಸ್ತಿ ಇರುತ್ತೆ, ಬಿಸಿಲಿಗೆ ಸೂರ್ಯ ನೆತ್ತಿ ಮೇಲೆ ಬಂದಿರ್ತಾನೆ. ಬಿಸಿಲಿಗೆ ನಡೀತಾ ನಡೀತಾ ಸುಸ್ತಾಗ್ತಾನೆ, ಬೆವರು ಬರುತ್ತೆ. ನೋಡ್ತಾನೆ ಎಷ್ಟೊಂದು ಬಿಸಿಲಿದೆ ಅಲ್ವಾ, ಈ ಬಿಸಿಲಲ್ಲಿ ನಡ್ಕೊಂಡು ಹೋಗೋ ಅವಶ್ಯಕತೆ ಇದೆಯಾ, ಹೇಗಿದ್ರು ಸಂಜೆವರೆಗೂ ಟೈಮ್ ಇದೆ, ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡ್ಬೋದಲ್ಲ ಅಂತ ಹೇಳಿ ಅಲ್ಲೇ ಒಂದು ಪಕ್ಕದಲ್ಲಿರುವಂತಹ ಒಂದು ಮರದ ನೆರಳಿಗೆ ಹೋಗಿ ರೆಸ್ಟ್ ಮಾಡ್ಬೇಕು ಅಂತ ಹೇಳಿ ಮಲಗ್ಬಿಡ್ತಾನೆ. ಆದ್ರೆ ಈ ಸರಿ ತುಂಬಾ ಗಾಢವಾದ ನಿದ್ದೆ ಹೋಗ್ತಾನೆ.
ಸೊ ಮಲಗಿದ್ದವನು ಸೀದಾ ಎದ್ದೇಳದೆ ಸಂಜೆ ಟೈಮಲ್ಲಿ. ಸಂಜೆ ಎದ್ದು ಗಾಬರಿಯಾಗಿ ನೋಡ್ತಾನೆ, ಅಯ್ಯೋ ಸೂರ್ಯ ಮುಳುಗ್ತಾ ಇದ್ದಾನಲ್ವಾ, ನನ್ನ ಹತ್ರ ಟೈಮ್ ಬೇರೆ ಇಲ್ಲ, ಬೇಗ ಹೋಗಿ ನಾನು ಚಿನ್ನ ತಗೋಬೇಕು, ಇಲ್ಲ ಸೂರ್ಯ ಮುಳುಗೋಗ್ಬಿಡ್ತಾನೆ, ಕತ್ಲಾಗ್ಬಿಡುತ್ತೆ ಅಂತ ಹೇಳಿ ಓಡೋಕ್ ಶುರು ಮಾಡ್ತಾನೆ. ಆದ್ರೆ ಓಡ್ತಾ ಓಡ್ತಾ ಆಲ್ರೆಡಿ ಕತ್ಲಾಗ್ಬಿಡುತ್ತೆ, ಸೂರ್ಯ ಮುಳುಗಿರ್ತಾನೆ. ಸೊ ಈ ಕತೆ ನಮ್ಗೆ ಏನ್ ಹೇಳ್ತಿದೆ ಅಂತ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಆ ರಾಜ ಹೇಳ್ದಾಗ್ಲೇನೆ ಆ ಸೋಮಾರಿ ಎಷ್ಟು ಬೇಕಾದ್ರೂ ಚಿನ್ನ ತಗೋಬೋದಿತ್ತು, ಅಥವಾ ಊಟ ಮಾಡಿ ಬಂದಾದ್ರಾಗ್ಲಿ ಅವ್ನು ತಗೋಬೋದಿತ್ತು. ಆದ್ರೆ ಅವನು ಆಮೇಲೆ ತಗೊಂಡ್ಬರ್ತೀನಿ, ಸಂಜೆವರೆಗೂ ಟೈಮ್ ಇದೆ, ನಾಳೆವರೆಗೂ ಟೈಮ್ ಇದೆ ಅಂತ ಟೈಮಿಗೆ ವ್ಯಾಲ್ಯೂನೇ ಕೊಡ್ಲಿಲ್ಲ. ಅವನ ಹತ್ರ ಇದ್ದಿದ್ದ ಸಮಯಕ್ಕೆ ಅವನು ಬೆಲೆನೇ ಕೊಡ್ಲಿಲ್ಲ. ಸೊ ನಮ್ಮ ಬದುಕಲ್ಲೂ ಹಾಗೆ ಸ್ನೇಹಿತರೆ, ನಾವು ನಾಳೆ ಮಾಡೋಣ, ನಾಡಿದ್ ಮಾಡೋಣ, ಇನ್ಯಾವತ್ತೋ ಮಾಡೋಣ ಅಂತ ಹೇಳಿ ಡೇಟು, ಟೈಮು, ಮುಹೂರ್ತ ಇದನ್ನೆಲ್ಲ ಫಿಕ್ಸ್ ಮಾಡ್ಕೊಂತ ಹೋದ್ರೆ ನಮ್ಮ ಹತ್ರ ಇರೋ ಸಮಯ ಕೂಡ ಹಾಗೆ ಹೋಗ್ಬಿಡುತ್ತೆ. ಸೊ ಈ ವಿಡಿಯೋ ಮೂಲಕ ನಾನ್ ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಹತ್ರ ಇರೋ ಟೈಮನ್ನ ವೇಸ್ಟ್ ಮಾಡ್ಬೇಡಿ. ನಾಳೆ ಇನ್ಯಾವತ್ತೋ ಮಾಡೋದನ್ನ ಇವತ್ತೇ ಮಾಡಿ. ಟೈಮ್ ಇದ್ದಾಗ್ಲೇ ಮಾಡಿ, ಚಾನ್ಸ್ ಇದ್ದಾಗ್ಲೇ ಮಾಡಿ. ಅವಕಾಶಗಳು ಪದೇ ಪದೇ ಬರೋದಿಲ್ಲ, ಅವಕಾಶ ಇದ್ದಾಗ್ಲೇ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಕಂಟೆಂಟ್ಗಳಿಗೋಸ್ಕರ ನನ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you.